ಬೂರಗಮಾಕಲಹಳ್ಳಿ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮ. ಪ್ರತಿಭಾ ಕಾರಂಜಿ ಮಕ್ಕಳ ಬೆಳವಣಿಗೆಗೆ ವೇದಿಕೆ. ಚಿಂತಾಮಣಿ ಪ್ರತಿಭಾ ಕಾರಂಜಿ ಕಾರ್ಯಕ್ರಮದಿಂದ ಮಕ್ಕಳಲ್ಲಿ ಅಡಗಿರುವ ಜ್ಞಾನ ಹೊರಜಗತ್ತಿಗೆ ತೋರಿಸುವ ಇರುವ ಉತ್ತಮ ವೇದಿಕೆಯಾಗಿದೆ ಎಂದು ತಾಲೂಕು ಪ್ರಾಥಮಿಕ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಕೆ ರವಣಪ್ಪ ಹೇಳಿದರು. ಇಂದು ತಾಲೂಕಿನ ಕಸಬಾ ಹೋಬಳಿ ಬೂರಗಮಾಕಲಹಳ್ಳಿ ಸರ್ಕಾರಿ ಪ್ರೌಢಶಾಲೆ ಆವರಣದಲ್ಲಿ ಶಿಕ್ಷಣ ಇಲಾಖೆ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಒಂದೊಂದು ಮಗುವಿನಲ್ಲಿ ಒಂದೊಂದು ರೀತಿಯ ಜ್ಞಾನ, ಕಲೆ ಇರುತ್ತದೆ. ಅದನ್ನು ತೋರಿಸಲೆಂದು ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ರೂಪಿಸಲಾಗಿದೆ ಎಂದರು. ಮಕ್ಕಳು ಕೇವಲ ಪಠ್ಯಕ್ಕಷ್ಟೇ ಸೀಮಿತರಾಗಬಾರದು. ಅವರಲ್ಲಿರುವ ವಿಭಿನ್ನವಾದ ಜ್ಞಾನ, ಕೌಶಲ್ಯ ತೋರಿಸಲು ಇದು ಉತ್ತಮ ಅವಕಾಶ. ಅದರ ಪ್ರಯೋಜನ ಪಡೆದು ಮುಂದೆ ಬರಬೇಕು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಸಿಆರ್ಪಿ ಪ್ರಭಾರ ಬಿಆರ್ಪಿ ಜಗದೀಶ್, ರತ್ನಮ್ಮ, ಉಪಾಧ್ಯಕ್ಷೆ ಸವಿತಾ ಮುರಳಿ, ಸಮನ್ವಯ ಅಧಿಕಾರಿ ಆರ್ವಿಆರ್ ಅಶೋಕ್, ಕೆ ರವಣಪ್ಪ, ಜಿವಿ ರಾಮಕೃಷ್ಣಪ್ಪ, ಇಸಿಒಗಳಾದ ವೆಂಕಟೇಶ, ದೇವಮ್ಮ, ಸಿಆರ್ಪಿ ಇಜಾಜ್ ಬೇಗ್, ಮಸ್ತಾನ್ ವಾಲಿ ಸೇರಿದಂತೆ ಕ್ಲಸ್ಟರ್ ಮಟ್ಟದ ಸಿಆರ್ಪಿಗಳು, ಶಿಕ್ಷಕರು ಭಾಗವಹಿಸಿದ್ದರು.
ನಮ್ಮ ಕನಸನ್ನು ನನಸಾಗಿ ಮಾಡ್ಕೊಳ್ಳೋದಕ್ಕೆ ಇಲ್ಲಿಗೆ ಆಗಮಿಸಿರ್ತೀರ. ಎಲ್ಲ ಮಕ್ಕಳಿಗೂ ಕೂಡ, ಅವರ ಪೋಷಕರಿಗೂ ಆದಂತಹ ನರಸಿಂಹಪ್ಪರವರು ವೇದಿಕೆಯಲ್ಲಿ ಆಸೀನರಾಗಿರ್ತಾರೆ. ಅವ್ರಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನ ಬಯಸ್ತಾ ಇದ್ದೀನಿ.
ಕಾರ್ಯಗಳು ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಕೈ ಬಿಡಬೇಕು. ಆರ್ಥಿಕವಾಗಿ ಅನೇಕ ಯೋಜನೆಗಳು ಇವತ್ತು ವ್ಯಯವಾಗ್ತಕ್ಕಂಥ, ಆರ್ಥಿಕವಾಗಿ ವ್ಯಯವಾಗ್ತಕ್ಕಂತಹ ಅನೇಕ ಕಾರ್ಯಗಳಿದ್ದಾವೆ. ಅವನ್ನೆಲ್ಲ ಮೊಟಕುಗೊಳಿಸಿ ಪ್ರತಿಭಾ ಕಾರಂಜಿಗಳಿಗೆ ಇವತ್ತು ಶಾಲೆಗಳಲ್ಲಿ ನಮಗೆ ಮೂಲಭೂತ ಸೌಲಭ್ಯಗಳಿಗೆ ಆರ್ಥಿಕ ಅನುದಾನ ಕೊರತೆ ಇರೋ ಕಾರಣ ಈಗ ಮುಖ್ಯ ಶಿಕ್ಷಕರು ಕೈಯಿಂದ ಹಾಕಿ ಇವತ್ತು ಕೆಲಸಗಳು ಮಾಡ್ತಾ ಇರ್ತಕ್ಕಂಥ, ಶಾಲೆಗಳನ್ನ ನಿರ್ವಹಣೆ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಪ್ರತಿಭಾ ಕಾರಂಜಿಗಳಿಗೂ ಸಹ ಶಿಕ್ಷಕರು, ಸಿ ಆರ್ ಪಿಗಳು ಕೈಯಿಂದ ಹಾಕಿ ಕೆಲಸ ಮಾಡೋಕೆ ಸಾಧ್ಯ ಆಗಲ್ಲ. ಸರ್ಕಾರ ಮುಂದಿನ ದಿನಗಳಲ್ಲಿ ಪ್ರತಿಭಾ ಕಾರಂಜಿಗಳಿಗೂ ಸಹ ಹೆಚ್ಚಿನ ಅನುದಾನ ಬಿಡುಗಡೆ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಈ ಒಂದು ಪ್ರತಿಭಾ
ಜೋಗದ ಸಿರಿ ಬೆಳಕಿನಲ್ಲಿ, ತುಂಗೆಯ ತೆನೆ ಬಳಕಿನಲ್ಲಿ, ಸಹ್ಯಾದ್ರಿಯಲ್ಲೂ ನಿತ್ಯ ಹರಿದ್ವರ್ಣವನದ ತೇಗ ಗಂಧ ತರುಗಳಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ ನಿತ್ಯೋತ್ಸವ.
ನಾನು ಶಿಕ್ಷಕರಲ್ಲಿ ಮನವಿ ಮಾಡಿಕೊಳ್ಳೋದೇನೆಂದ್ರೆ, ವಾರದಲ್ಲಿ ಒಂದು ಅವಧಿ ಅಥವಾ ಹದಿನೈದು ದಿವದ ಹದಿನೈದು ದಿನದಲ್ಲಿ ಒಂದು ಅವಧಿ ಈ ಒಂದು ಮಕ್ಕಳಲ್ಲಿ ಪ್ರತಿಭೆಗಳನ್ನು ಗುರುತಿಸಿ ಒಂದು ವೇದಿಕೆಯನ್ನು ಸೃಷ್ಟಿ ಮಾಡಬೇಕು ಅಂತ ನಿಮ್ಮಲ್ಲಿ ನಾನು ಕೋರ್ಕೊಳ್ತಾ ಇದ್ದೇನೆ.
ಹಾಗೂ ಈ ಒಂದು ಕಾರ್ಯಕ್ರಮ ಕಾರ್ಯಕ್ರಮವನ್ನ ಬಹಳ ಅಚ್ಚುಕಟ್ಟಾಗಿ ಅಚ್ಚುಕಟ್ಟಾಗಿ ನಿರ್ವಹಿಸಿದಂತಹ ನಮ್ಮ ಜಗದೀಶ್ ಅವರಿಗೂ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ. ಈ ಒಂದು ಎರಡು ಮಾತುಗಳನ್ನ ಆಡಲು.
ಸರ್ಕಾರಿ ಹಿರಿಯ ಪ್ರಾಥಮಿಕ ವಿಭಾಗದಲ್ಲಿ ಈ ಕ್ಲಸ್ಟರ್ನಲ್ಲಿ ಉತ್ತಮ ಶಿಕ್ಷಕ ಪ್ರಶಸ್ತಿಗೆ ಭಾಜನರಾಗಿರ್ತಕ್ಕಂತಹ ಬಂದಿರತಕ್ಕಂತಹ ನಮ್ಮ ಸೋದರಿ ಪ್ರಮೀಳಾ ಮೇಡಮ್ ಅವರಿಗೆ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ. ಹಾಗೆ ಗೋಪಸಂದ್ರ ಶಾಲೆಯ ಎಲ್ಲಾ ಶಿಕ್ಷಕರಿಗೂ, ಕ್ಲಸ್ಟರ್ನ ಎಲ್ಲಾ ಶಿಕ್ಷಕರಿಗೂ ಕೂಡ ಹೃತ್ಪೂರ್ವಕವಾದಂತಹ ಮತ್ತು ಸಿ ಆರ್ ಪಿಗಳಿಗೂ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನ ಸಲ್ಲಿಸುತ್ತಾ
ಕಾಲಿಗೆ ನಮಸ್ಕರಿಸಲಿ ಅಂದಾಗ ಗುರುಗಳ ಕಾಲಿಗೆ ನಮಸ್ಕರಿಸಿ. ಯಾಕೆಂದ್ರೆ ದೇವರಿಗಿಂತ ದೊಡ್ಡವರು ಗುರುಗಳು ಅಂತಕ್ಕಂಥ ರೀತಿನಲ್ಲಿ. ಯಾಕೆ ಆ ರೀತಿ ಅಂತೀವಿ ಅಂದ್ರೆ, ಸಮಾಜದಲ್ಲಿ ಉತ್ತಮವಾಗಿರ್ತಕ್ಕಂಥ ಬದುಕನ್ನ ರೂಪಿಸಿಕೊಡ್ತಕ್ಕಂಥ ಅವರು ಗುರುಗಳು. ಅತ್ಯುತ್ತಮವಾಗಿರ್ತಕ್ಕಂಥ ಒಂದು ಹುದ್ದೆ, ಗೌರವಯುತವಾಗಿರ್ತಕ್ಕಂಥ ಹುದ್ದೆ ಗುರುಸ್ಥಾನ ಅಂತಕ್ಕಂಥದ್ದನ್ನ ತಿಳಿಸ್ತಾ, ಅದೇ ರೀತಿ ಏನು ನಾವು ಇಂಗ್ಲಿಷ್ ಅಲ್ಲಿ "Impossible is the word only shown in the dictionary of fools" ಅಂತ ಹೇಳ್ತೀವಿ ನಾವು. ಅಸಾಧ್ಯ ಅಂತಕ್ಕಂಥದ್ದು ಯಾವುದೂ ಇಲ್ಲ. ಮನಸ್ಸಿದ್ರೆ, where there is a will, there is a way. ಮನಸ್ಸಿದ್ರೆ ಮಾರ್ಗ. ನೀವು ಮನಸ್ಸಿಟ್ಟು ಈ ವಿದ್ಯಾರ್ಥಿಗಳನ್ನ ವಿವಿಧ ಚಟುವಟಿಕೆಗಳಲ್ಲಿ ಭಾಗವಹಿಸಲು ಅಥವಾ ಪ್ರದರ್ಶಿಸಲು ಉತ್ತಮವಾಗಿರ್ತಕ್ಕಂಥ ಒಂದು ವೇದಿಕೆಯನ್ನ ನಿರ್ಮಿಸಲು ಅಥವಾ ಇವತ್ತಿನ ಒಂದು ಚಟ ಏನು ನಾವು ಪ್ರತಿಭಾ ಕಾರಂಜಿ.
ಯಮಕುಟದ ನವಮಣಿ ಚಂದದ ಚಂದದ ಬಣ್ಣಿನ ಗಣಿ ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತಿ ಜನನಿಯ ಜೋಗುಳವೇ ನಿನ್ನಾವೇಶ ಹಸುರಿನ ಗಿರಿಗಳ ಸಾಲೆ ನಿನ್ನಯ ಕೊರಳಿನ ಮಾಲೆ ಕಪಿಲ ಪತಂಜಲ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ ರಣ್ಣ ಷಡಕ್ಷರಿ ಪೊನ್ನ ಪಂಪನ ಗುಮೆಪತಿ ಜನ್ನ ಕುಮಾರ ವ್ಯಾಸರ ಮಂಗಳಧಾಮ.
ಅರ್ಥಪೂರ್ಣವಾದಂತಹ ಒಂದು ಕಾರ್ಯಕ್ರಮಕ್ಕೆ ಶಾಲಾ ಮಟ್ಟದಿಂದ ಕ್ಲಸ್ಟರ್ ಮಟ್ಟಕ್ಕೆ ಆಯ್ಕೆಯಾಗಿ ಬಂದಿದ್ದೀವಿ. ಈ ಒಂದು ಕಾರ್ಯಕ್ರಮ ಮಕ್ಕಳಲ್ಲಿ ಮನೋಸ್ಥೈರ್ಯವನ್ನ, ಮನೋಧೈರ್ಯವನ್ನ, ಬೌದ್ಧಿಕ ಬೆಳವಣಿಗೆಯನ್ನ ಹೆಚ್ಚಿಸಲಿಕ್ಕೆ ಮತ್ತು ಪಠ್ಯೇತರ ಮತ್ತೆ ಪಠ್ಯಕ್ಕೆ ಸಂಬಂಧಿಸಿದಂತೆ ವಿಷಯಗಳನ್ನು ಅಳವಡಿಸಿ ಎಲ್ಲಾ ರೀತಿಯಲ್ಲೂ ಕೂಡ ಸರ್ವತೋಮುಖ ಅಭಿವೃದ್ಧಿಗಾಗಿ ಸಜ್ಜಾಗಿರ್ತಕ್ಕಂತಹ ಈ ಒಂದು ವೇದಿಕೆಯಾಗಿದೆ. ಹಾಗಾಗಿ ನಿಮ್ಮೆಲ್ರಿಗೂ ಆಗಮಿಸಿರ್ತಕ್ಕಂತಹ ನಿಮ್ಮೆಲ್ರಿಗೂ ಕೂಡ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ವತಿಯಿಂದ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ.
ಈ ದಿನ ತಾವೆಲ್ಲರೂ ಕೂಡ ಭಾಗವಹಿಸಲು ಬಂದಿದ್ದೀರಾ. ಬಹುಮಾನ ಎಲ್ಲ ಬರುತ್ತೆ ಅಂತ ಹೇಳ್ಬಿಟ್ಟು ನಾವು ಭಾವಿಸಬಾರದು. ಬಹುಮಾನಕ್ಕಾಗಿ ನಾವು ಬರಬಾರದು, ಭಾಗವಹಿಸೋದಕ್ಕಾಗಿ ಬರಬೇಕು. ಇವತ್ತು ಭಾಗವಹಿಸೋದು ಬಹಳಷ್ಟು ಮುಖ್ಯ, ಬಹುಮಾನ ಮುಖ್ಯವಲ್ಲ. ಹಾಗಾಗಿ ನೀವೆಲ್ಲರೂ ಕೂಡ ಎಲ್ಲಾ ಕಾರ್ಯಕ್ರಮಗಳಲ್ಲೂ, ಎಲ್ಲಾ ಒಂದು ಈವೆಂಟ್ಸ್ ಅಲ್ಲೂ ಕೂಡ ಸಕ್ರಿಯವಾಗಿ ಭಾಗವಹಿಸಿ ನಿಮ್ಮ ಭೌತಿಕ
ರೂಪಾಯಿ ಖರ್ಚು ಮಾಡಿ ಇವತ್ತು ಅನೇಕ ಯೋಜನೆಗಳು ಹಾಕೊಂಡ್ ಬರ್ತಾ ಇದೆ. ಇವತ್ತು ಶಾಲೆಗೆ ದಾಖಲಾಗ ಆರು ವರ್ಷದ ಮಗು ದಾಖಲಾಗಬೇಕಾದ್ರೆ ಆ ದಾಖಲು ಉಚಿತ ದಾಖಲಾತಿಯಿಂದ ಹಿಡಿದು ದಾಖಲಾದಂತ ಮಗುವಿಗೆ ಉಚಿತ ಪಠ್ಯಪುಸ್ತಕ, ಸಮವಸ್ತ್ರ, ಬಿಸಿ ಊಟ, ಹಾಲು ಆಗ್ಬೋದು, ಪೌಷ್ಟಿಕ ಆಹಾರ ಆಗ್ಬೋದು, ಸೈಕಲ್ ವಿತರಣೆ ಆಗ್ಬೋದು, ಇವೆಲ್ಲವನ್ನು ಅನೇಕ ಕಾರ್ಯಕ್ರಮ ಹಾಕೊಂಡ್ ಬರ್ತಾ ಇದೆ. ಆದ್ರೆ ಎಲ್ಲಾ ಕಾರ್ಯಕ್ರಮಗಳು ಕೂಡ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿದ್ರು ಕೂಡ ಆ ಮಗು ದಾಖಲಾಗ್ತದೆ, ದಾಖಲಾದ ಮಗು ಮಗು ಹಾಜರಾಗ್ತದೆ. ಆದ್ರೆ ಹಾಜರಾದಂತ ಮಗು ಸರ್ವತೋಮುಖ ಅಭಿವೃದ್ಧಿ ಆಗ್ಬೇಕಾದ್ರೆ ಆ ಮಗುವಿಗೆ ಪಠ್ಯ ವಿಷಯಗಳ ಜೊತೆಗೆ ಪಠ್ಯೇತರ ಚಟುವಟಿಕೆಗಳು ಬೇಕು ಅನ್ನೋ ದೃಷ್ಟಿಯಲ್ಲಿ ಇವತ್ತು ಇವತ್ತು ಪ್ರತಿಭಾ ಕಾರಂಜಿ ಅನ್ನುವಂಥ ಕಾರ್ಯಕ್ರಮ ಅತ್ಯಂತ ಪ್ರತಿಷ್ಠಿತವಾದಂತಹ ಅರ್ಥಪೂರ್ಣವಾದ ಕಾರ್ಯಕ್ರಮ ಇವತ್ತು ಸರ್ಕಾರ ಹಾಕೊಂಡಿದೆ. ಆದ್ರಿಂದ ಈ ಒಂದು ಕಾರ್ಯಕ್ರಮದ ಮುಖಾಂತರ ಕೇವಲ ಮಕ್ಕಳಿಗೆ ಮಾತ್ರ ಅಲ್ಲ, ಇವತ್ತು ಅನೇಕ ಶಾಲೆಗಳಿಗೆ ನಾನು ಭೇಟಿ ಕೊಟ್ಟ ಸಂದರ್ಭದಲ್ಲಿ ಅಲ್ಲಿರುವಂತಹ ಶಿಕ್ಷಕರು ಕೂಡ ಈ ಒಂದು ಪ್ರತಿಭಾ ಕಾರಂಜಿಗೋಸ್ಕರ ಅವರಲ್ಲಿರುವಂತಹ ಪ್ರತಿಭೆಯನ್ನು ಹೊರಹೊಮ್ಮುವುದಕ್ಕೆ ಒಂದು ವೇದಿಕೆ ಆಗ್ತಾ ಇದೆ. ಮೊನ್ನೆ ಒಂದು ಶಾಲೆಗೆ ಹೋದಾಗ ಆ ಶಾಲೆಯ ಒಂದು ಶಿಕ್ಷಕಿ ಆ ಮಕ್ಕಳು
ಏನಿವತ್ತು ಬೂರಮಾಕ್ಲಲ್ಲಿ ಕ್ಲಸ್ಟರ್ನ ಪ್ರಾಥಮಿಕ ಶಾಲೆಗಳ ಪ್ರತಿಭಾ ಕಾರಂಜಿ ಸ್ಪರ್ಧೆಯ ಉದ್ಘಾಟನಾ ಸಮಾರಂಭವನ್ನ ಉದ್ಘಾಟಿಸಿದ ಈ ಒಂದು ಊಲವಾಡಿ ಪಂಚಾಯಿತಿಯ ಅಧ್ಯಕ್ಷಣಿಯವರೇ, ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಃ ಅಂತ. ಏನ್ ಸರ್ ಅಂತ ಇವತ್ತು ನಿಜವಾಗೂ ಸಹ ನಮ್ಮ ಮಾತೆಯರು ಮೇಡಮ್ನವರು ಈ ಮಕ್ಕಳನ್ನ ಯಾವ ರೀತಿ ನೀವು ತಯಾರು ಮಾಡ್ಕೊಂಡು ಬಂದಿದ್ದೀರಾ ಅಂದ್ರೆ ಇದೊಂದು ಉತ್ತಮವಾಗಿರ್ತಕ್ಕಂಥ ವೇದಿಕೆ. ಆ ವೇದಿಕೆಗೆ ನೀವು ವಿದ್ಯಾರ್ಥಿಗಳನ್ನ ಇವತ್ತು ತಮ್ಮ ಏನು ಪ್ರತಿಭೆಯನ್ನ ತೋರ್ಪಡಿಸೋದಕ್ಕೆ ಏನು ಕರ್ಕೊಂಡು ಬಂದಿದ್ದೀರಾ, ನಿಜವಾಗೂ ಸಹ ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಮಾತೆಯರೇ ಇದ್ದೀರಾ. ನಿಮ್ಮಿಂದಾನೇ ಈ ಪ್ರತಿಭಾ ಕಾರಂಜಿಗಳು ನಿಜವಾಗೂ ಸಹ ಸುಸೂತ್ರವಾಗಿ ನಡೀತಾ ಇದೆ ಅಂತಕ್ಕಂಥದ್ರಲ್ಲಿ ಎರಡನೇ ಮಾತಿಲ್ಲ. ಎಲ್ಲ ಈ ಒಂದು ವಿದ್ಯಾರ್ಥಿಗಳೇನು ಇವತ್ತು ಪ್ರತಿಭಾ ಕಾರಂಜಿಯಲ್ಲಿ ಭಾಗವಹಿಸ್ತಾ ಇದ್ದೀರಾ, ನಿಮಗೆ ಶುಭವಾಗ್ಲಿ. ಇದರ ಜೊತೆಗೆ ಒಂದೇ ಒಂದು ಮಾತನ್ನ ಹೇಳ್ತೀನಿ. ಇವತ್ತು ಹಿಂದಿ ದಿವಸ್ ಹಿಂದಿ ದಿವಸ್ ಪ್ರಯುಕ್ತ ನಾನು ಅನ್ಯ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾಗಿರೋದ್ರಿಂದ.
ಮುಂದಿನ ದಿನಗಳಲ್ಲಿ ರಾಜ್ಯ ಮಟ್ಟಕ್ಕೂ ವಿಸ್ತಾರ ಮಾಡಬೇಕು ಅಂತ ಕೋರ್ಕೊಳ್ತಾ.
ಕಳೆದ ಶೈಕ್ಷಣಿಕ ವರ್ಷ ಮತ್ತು ಈ ವರ್ಷದಿಂದ ಪ್ರಾರಂಭ ಆಗಿದೆ. ಮಕ್ಕಳ ಒಂದು ಮಾನಸಿಕ ಒಂದು ಒತ್ತಡದಲ್ಲಿ ಇವತ್ತು ಪಠ್ಯ ವಿಷಯಕ್ಕೆ ಸೀಮಿತ ಇರಬಾರ್ದು.
ಬೇಕಾಗಿದೆ. ಈಗಾಗಲೇ ಶಾಲಾ ಹಂತದಲ್ಲಿ ನಮ್ಮೆಲ್ಲ ಶಿಕ್ಷಕರು ಸಹ ಯಾವ ಮಗುವಿನಲ್ಲಿ ಏನು ಪ್ರತಿಭೆ ಇದೆ, ಯಾವ ಮಗುವಿಗೆ ಏನು ಒಂದು ಆಕ್ಟಿವಿಟಿ ಕೊಟ್ರೆ ಆ ಮಗು ಕ್ಲಸ್ಟರ್ ಮತ್ತು ತಾಲೂಕು ಹಂತದಲ್ಲಿ ತಮ್ಮ ಪ್ರದರ್ಶನವನ್ನು ಉತ್ತಮವಾಗಿ ಪ್ರದರ್ಶನ ಮಾಡಲಿಕ್ಕೆ ಸಾಧ್ಯ ಆಗ್ತದಂತ ಗುರುತಿಸಿರ್ತಕ್ಕಂಥದ್ದು ನಮ್ಮ ಶಿಕ್ಷಕರ ಒಂದು ಕರ್ತವ್ಯವಾಗಿತ್ತು. ಅದನ್ನ ಸಮರ್ಪಕವಾಗಿ ನಿರ್ವಹಿಸಿ ಇವತ್ತು ಈ ಒಂದು ಕ್ಲಸ್ಟರ್ ಹಂತಕ್ಕೆ ಕರ್ತಂದಿರ್ತಕ್ಕಂಥ ಎಲ್ಲ ನನ್ನ ಗುರುಗಳಿಗೆ, ಗುರುಮಾತೆಯರಿಗೆ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಇವತ್ತಿನ ಒಂದು ತಂತ್ರಜ್ಞಾನ ಯುಗದಲ್ಲಿ ನಾವೆಲ್ಲ ಯಂತ್ರಮಾನವರಾಗಿದ್ದೀವಿ. ಹಿಂದಿನ ಕಾಲದಲ್ಲಿ ನಾವೆಲ್ಲ ಗ್ರಾಮಾಂತರ ಪ್ರದೇಶದಲ್ಲಿ ಅನೇಕ ಗ್ರಾಮೀಣ ಸಾಹಿತ್ಯ ಇರ್ಬೋದು, ಕಲೆ ಇರ್ಬೋದು, ಸಾಂಸ್ಕೃತಿಕ ನಾಟಕಗಳಿರ್ಬೋದು, ಇವೆಲ್ಲವನ್ನ ನಾವು ಕಾಣ್ತಾ ಇದ್ವಿ. ಈಗ ಗ್ರಾಮಾಂತರ ಪ್ರದೇಶದಲ್ಲಿ ಇವೆಲ್ಲ ಮಾಯ ಆಗೋಗ್ಬಿಟ್ಟಿದೆ. ಸರ್ಕಾರ ಇದನ್ನು ಮನಗಂಡು ಹಿಂದಿನ ಒಂದು ಪರಂಪರೆ, ಜನಪದ ಸಾಹಿತ್ಯ, ಕಲೆ ಇವೆಲ್ಲ ನಶಿಸಿ ಹೋಗಬಾರ್ದು. ಇಂದಿನ ಯುವ ಪೀಳಿಗೆ ಮುಂದಿನ ಒಂದು ಸತ್ಪ್ರಜೆಗಳಾಗಿರ್ತಕ್ಕಂಥ ಮಕ್ಕಳಲ್ಲಿರ್ತಕ್ಕಂಥ ಪ್ರತಿಭೆಗಳು ನಶಿಸಿ ಹೋಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಸರ್ಕಾರ ಪ್ರತಿಭಾ ಕಾರಂಜಿ ಅನ್ನೋ ಮೂಲಕ ತಮ್ಮ ಪ್ರತಿಭೆಯನ್ನ ವ್ಯಕ್ತಪಡಿಸಲಿಕ್ಕೆ ಒಂದು ವೇದಿಕೆ ಆಗಿರ್ತಕ್ಕಂಥ ಈ ಪ್ರತಿಭಾ ಕಾರಂಜಿ ಮುಖೇನ ಇವತ್ತು ಮಕ್ಕಳ ಅನೇಕ ಒಂದು ವಿಭಾಗಗಳಲ್ಲಿ ಭಾಗವಹಿಸಲು ಬಂದಿದ್ದಾರೆ. ಆದರೆ ಸರ್ಕಾರ ಈ ಒಂದು ಶೈಕ್ಷಣಿಕ ವರ್ಷದಿಂದ ಸಾಮೂಹಿಕ ನೃತ್ಯಗಳನ್ನ ಕೈ ಬಿಟ್ಟಿದೆ. ಇವತ್ತು ಪ್ರತಿ ಆ ಸಾಮೂಹಿಕ ನೃತ್ಯ ಭಾಗವಹಿಸ್ತಕ್ಕಂಥ ಮಕ್ಕಳು ಇವತ್ತು ವಂಚಿತರಾಗ್ತಾ ಇದ್ದಾರೆ, ಅವ್ರಿಗೆ ಅವಕಾಶ ಇಲ್ಲ. ಸರ್ಕಾರ ಇದನ್ನ ಕೂಡಲೇ ಮುಂದಿನ ಒಂದು ಶೈಕ್ಷಣಿಕ ವರ್ಷದಲ್ಲಿ ಯಾವ ಮಗುವಿಗೂ ಸಹ ಈ ಒಂದು ಪ್ರತಿಭಾ ಕಾರಂಜಿ ವಂಚಿತರಾಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಇವತ್ತು ಎಲ್ರಿಗೂ ಸಹ ಅವಕಾಶ ಕಲ್ಪಿಸ್ಕೊಡ್ಬೇಕು. ಜೊತೆಗೆ ಆರ್ಥಿಕವಾಗಿ ಇವತ್ತು ನಗರ ತಾಲೂಕು ಮಟ್ಟಕ್ಕಿಂತ ಹೆಚ್ಚಿಗೆ ಇವತ್ತು ಬೂರಗಮಾಕಲಹಳ್ಳಿ ಕ್ಲಸ್ಟರ್ ಅಲ್ಲಿ ಪ್ರತಿಭಾ ಕಾರಂಜಿಯನ್ನ ವ್ಯವಸ್ಥಿತವಾಗಿ ಮಾಡಿದ್ದಾರೆ. ಇಲ್ಲೇ ಅಲ್ಲ, ತಾಲೂಕಲ್ಲಿ ಎಲ್ಲಾ ಕ್ಲಸ್ಟರ್ಗಳಲ್ಲೂ ನಾವು ಸುಮಾರು ಕ್ಲಸ್ಟರ್ ಭೇಟಿ ಮಾಡಿದ್ದೀವಿ. ಎಲ್ಲಾ ಕ್ಲಸ್ಟರ್ ಒಂದು ಕ್ಲಸ್ಟರ್ಗಿಂತ ಇನ್ನೊಂದು ಕ್ಲಸ್ಟರ್ ಉತ್ತಮವಾಗಿ ಕಾರ್ಯನಿರ್ವಹಿಸಿದ್ದಾರೆ. ಅಲ್ಲಿನ ಸಿ ಆರ್ ಪಿ ಅವರು ಮತ್ತು ಅಲ್ಲಿನ ಶಿಕ್ಷಕರ ಒಂದು ಪಾತ್ರ ಬಹುಮುಖ್ಯವಾಗಿದೆ ಇವತ್ತು ಪ್ರತಿಭಾ ಕಾರಂಜಿ ಯಶಸ್ವಿ ಆಗ್ಬೇಕಾದ್ರೆ. ಅವರೆಲ್ಲರೂ ಸಹ ಇವತ್ತು ಅವ್ರ ಜೊತೆಗೆ ಕೆಲವು ಕ್ಲಸ್ಟರ್ಗಳು.